ಪ್ರಿಯರಾದವರೇ, ಯೇಸುವಿನ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತೇನೆ. ದೇವರಾದ ಯೇಸು ಕ್ರಿಸ್ತನು ನಿಮ್ಮ ಮೇಲೆ ಬಹಳ ಪ್ರೀತಿ ಇಟ್ಟು, ಮಮತೆ ಇಟ್ಟು ನಿಮ್ಮೊಂದಿಗೆ ಮಾತನಾಡಿ ಉತ್ಸಾಹಪಡಿಸುತ್ತಾ ಇದ್ದಾರೆ. ಅಷ್ಟು ಮಾತ್ರವಲ್ಲ, ಆಲೋಚನೆ ಕೊಡುತ್ತಾರೆ. ನಾವು ಬರೀ ದೇವರ ವಾಗ್ದಾನಗಳು, ಆಶೀರ್ವಾದಗಳು ಎಂಬುದಾಗಿ ಅದನ್ನು ಮಾತ್ರ ನೋಡುವುದಲ್ಲ, ದೇವರು ಕೊಡುವಂಥ ಆಲೋಚನೆಗಳನ್ನು ಸ್ವೀಕರಿಸಿಕೊಂಡು ನಾವು ಬಾಳಿದರೆ ಮಾತ್ರವೇ ಆಶೀರ್ವಾದ ನೆಲೆಗೊಂಡಿರುವುದು, ಸಂತೋಷವೂ ಕೂಡ ನಿರಂತರವಾಗಿರುವುದು. ಆದ್ದರಿಂದಲೇ ದೇವರು ಆಲೋಚನೆ ಕೊಡುತ್ತಾರೆ. ದೇವರು ಹೇಳುತ್ತಾರೆ, ಸತ್ಯವೇದದಲ್ಲಿ ಒಂದು ವಾಕ್ಯ ಹೇಳಲ್ಪಟ್ಟಿದೆ, ಜ್ಞಾನೋಕ್ತಿಗಳು ಇಪ್ಪತ್ಮೂರನೇ ಅಧ್ಯಾಯ ಹದಿನಾರನೇ ವಾಕ್ಯದಲ್ಲಿ, ಹೌದು, ನಿನ್ನ ತುಟಿಗಳು ನೀತಿಯನ್ನಾಡಿದರೆ ನನ್ನ ಅಂತರಾತ್ಮವು ಹಿಗ್ಗುವುದು. ದೇವರೇನು ಹೇಳುತ್ತಾರೆ ಅಂದರೆ, ನನ್ನ ಹೃದಯದಲ್ಲಿ ಒಂದು ಸಂತೋಷ ಉಂಟಾಗಬೇಕು ಅಂದರೆ ನಿನ್ನ ತುಟಿಗಳು ನೀತಿಯನ್ನು ನುಡಿಯಬೇಕು. ಸತ್ಯದ ಮಾತುಗಳು, ನೀತಿಯ ಮಾತುಗಳು, ನ್ಯಾಯದ ಮಾತುಗಳನ್ನು ನೀನು ಆಡಬೇಕು. ಅನೀತಿಯ ಕಾರ್ಯಗಳನ್ನು ಮಾತನಾಡಬಾರದು. ದೇವರಿಗೆ ಸಂತೋಷವನ್ನುಂಟು ಮಾಡುವ ನೀತಿಯ ಕಾರ್ಯಗಳನ್ನು ಮಾತನಾಡಬೇಕು. ಆಗ ದೇವರು ಹಿಗ್ಗುವರಂತೆ. ನೀವು ಮಾತನಾಡುವಾಗ ಅದನ್ನು ಕೇಳಿ ದೇವರು ಸಂತೋಷ ಪಡುವರಂತೆ. ನೀವು ನೋಡಿದ್ದೀರಾ, ಚಿಕ್ಕ ಮಕ್ಕಳು ಕೂತು ಮಾತನಾಡುತ್ತಾರೆ, ತಂದೆ ಅದನ್ನು ನೋಡಿ ಸಂತೋಷ ಪಡುವರು. ಕೆಟ್ಟ ಮಾತುಗಳನ್ನು ಮಾತನಾಡಿದರೆ ತಂದೆಗೆ ಕೋಪ ಬರುತ್ತದೆ. ನನ್ನ ಮಗು ಎಲ್ಲಿಂದ ಈ ಮಾತುಗಳನ್ನು ಕಲಿತುಕೊಂಡಿತೋ, ಹೀಗೆ ಕೆಟ್ಟ ಮಾತುಗಳನ್ನು ಮಾತನಾಡುತ್ತದೆ, ಹೊಟ್ಟೆ ಕಿಚ್ಚಿನಿಂದ ಮಾತನಾಡುತ್ತದೆ, ತಂದೆಯ ಹೃದಯ ದುಃಖ ಪಡುತ್ತದೆ. ಅದುವೇ ಆ ಮಗು ಸಾಫ್ಟ್ ಆಗಿ ಪ್ರೀತಿಯಿಂದ, ಕರುಣೆಯಿಂದ, ಮಮತೆಯಿಂದ, ಮತ್ತೊಬ್ಬರ ಮೇಲೆ ಕನಿಕರದಿಂದ ಮಾತನಾಡಿದರೆ ತಂದೆಗೆ ಅದನ್ನು ನೋಡಿ ಹೃದಯದಲ್ಲಿ ಸಂತೋಷ ಬರುತ್ತದೆ. ಅಯ್ಯೋ, ನನ್ನ ಮಗು ಎಷ್ಟು ಸಾಫ್ಟ್ ಆಗಿ, ಎಷ್ಟು ಪ್ರೀತಿಯಿಂದ ಮಾತನಾಡುತ್ತದೆ, ಮತ್ತೊಬ್ಬರ ಮೇಲೆ ಪ್ರೀತಿಯಿಂದ ಮಾತನಾಡುತ್ತದೆ ಎಂಬುದಾಗಿ. ಅದೇ ರೀತಿಯಾಗಿಯೇ ದೇವರು ನಾವು ಮಾತನಾಡುವುದನ್ನೆಲ್ಲ ಗಮನಿಸುತ್ತಲೇ ಇದ್ದಾರೆ. ನಾವೇನು ಮಾತನಾಡುತ್ತೇವೆ, ಹೇಗೆ ಮಾತನಾಡುತ್ತೇವೆ ಎಂಬುದಾಗಿ. ನಾವು ಮಾತನಾಡುವಾಗ ಒಂದು ನೀತಿ ಇರಬೇಕು, ಒಂದು ನ್ಯಾಯ ಇರಬೇಕು, ಮತ್ತೊಬ್ಬರನ್ನು ಸಂತೋಷಪಡಿಸುವ ರೀತಿಯಲ್ಲಿ ಇರಬೇಕು. ಅನೀತಿಯ ಕಾರ್ಯಗಳನ್ನು ಮಾತನಾಡಬಾರದು. ಆಗ ದೇವರು ಅಂತರಂಗದಲ್ಲಿ ಹಿಗ್ಗುವರಂತೆ, ದೇವರು ನಮ್ಮನ್ನು ನೋಡಿ ಸಂತೋಷ ಪಡುವರಂತೆ. ನೀವು ದೇವರನ್ನು ಸಂತೋಷ ಪಡಿಸುತ್ತಾ ಇದ್ದೀರಾ ಯೋಚಿಸಿ ನೋಡಿರಿ, ಅಥವಾ ದುಃಖಪಡಿಸುತ್ತಾ ಇದ್ದೀರಾ? ನೀವು ಮಾತನಾಡುವುದು, ನಡೆದುಕೊಳ್ಳುವುದನ್ನು ನೋಡಿ ದೇವರು ದುಃಖಪಡುತ್ತಾ ಇದ್ದಾರಾ? ಮನೆಯಲ್ಲಿ ಚಿಕ್ಕ ಮಕ್ಕಳು ತಾಯಿಯ ಮೇಲೆ ಕೋಪಗೊಳ್ಳುವುದು, ಸಿಟ್ಟುಗೊಳ್ಳುವುದು, ಜಗಳವಾಡುವುದು, ಆ ರೀತಿಯಾಗೆಲ್ಲ ಮಾತನಾಡಿದರೆ ತಂದೆ ನೋಡಿ, ಯಾಕೆ ನನ್ನ ಮಗು ಈ ರೀತಿಯಾಗಿ ನಡೆದುಕೊಳ್ಳುತ್ತಾ ಇದೆ, ಅವರ ಅಮ್ಮನ ಬಳಿ ಶಾಂತಿಯಿಂದ ಇರಬಾರದ, ಪ್ರೀತಿಯಿಂದ ಮಾತನಾಡಬಾರದ, ಹಲ್ಲು ಕಡಿದುಕೊಂಡು ಮಾತನಾಡಿದರೆ ತಂದೆಯ ಹೃದಯ ದುಃಖಗೊಳ್ಳುತ್ತದೆ. ಅದುವೇ ತಾಯಿಗೆ ಸಹಾಯ ಮಾಡುವಂಥ ಮಗನಾಗಿ ಮಗಳಾಗಿ ಸಾಫ್ಟಾಗಿ ಮಾತನಾಡಿ ಸಹಾಯ ಮಾಡುತ್ತಾ ಇದ್ದರೆ ತಂದೆಯ ಹೃದಯ ಸಂತೋಷ ಪಡುವುದು. ನೀವು ಯೇಸುವಿನ ಹೃದಯವನ್ನು ಸಂತೋಷಪಡಿಸುವಂಥ ಮಕ್ಕಳಾಗಿ ಇರಬೇಕು. ನೀತಿಯನ್ನು ಮಾತನಾಡಬೇಕು, ನೀತಿಯ ಮಾರ್ಗದಲ್ಲಿ ನಡೆಯಬೇಕು. ದೇವರನ್ನು ದುಃಖಪಡಿಸುವ ಹಾಗೆ ನಡೆದುಕೊಳ್ಳಬಾರದು. ದೇವರ ಹೃದಯ ಸಂತೋಷಪಟ್ಟರೆ ಮಕ್ಕಳ ಕುರಿತಾಗಿ ತಂದೆಗೆ ಸಂತೋಷ ಉಂಟಾದರೆ ಕೇಳದೆಯೇ ಎಲ್ಲವನ್ನೂ ತೆಗೆದುಕೊಡುತ್ತಾರೆ. ನೋಡಿದ್ದೀರಾ? ಮಕ್ಕಳು ಎದುರು ನೋಡುವುದೇ ಇಲ್ಲ. ಅಪ್ಪ, ನಾನು ಎದುರು ನೋಡಿಯೇ ಇಲ್ಲ, ನನಗಿದನ್ನು ತೆಗೆದುಕೊಂಡು ಬಂದಿರ. ಹೌದು, ನೀನೊಳ್ಳೆ ಮಗು, ನೀತಿಯಿಂದ ನಡೆದುಕೊಳ್ಳುತ್ತೀಯ, ಅಪ್ಪ ನಿನ್ನ ಕುರಿತಾಗಿ ಹಿಗ್ಗುತ್ತಾರೆ, ಸಂತೋಷ ಎಂದು ಹೇಳುವರಲ್ಲವ? ಅದೇ ರೀತಿಯಾಗಿಯೇ ನೀವು ಕೇಳದೇ ಇರುವಂಥ ಆಶೀರ್ವಾದಗಳನ್ನು ಕರ್ತನು ಕೊಡುತ್ತಾನೆ. ನನ್ನ ಮಗ, ನನ್ನ ಮಗಳು ಎಂಬುದಾಗಿ ನಿಮ್ಮನ್ನು ಸಂತೋಷಪಡಿಸುವರು. ನೀವು ಆತನನ್ನು ಸಂತೋಷಪಡಿಸಿದರೆ ಆತನು ನಿಮ್ಮನ್ನು ಸಂತೋಷಪಡಿಸುವನು. ಇಂದು ಆತನನ್ನು ಸಂತೋಷಪಡಿಸುವಿರಾ? ನಿಮ್ಮ ಬಾಯ ಮಾತುಗಳಿಂದ ಆತನನ್ನು ಸಂತೋಷಪಡಿಸುವಿರಾ? ಯಾರನ್ನು ಗಾಯಗೊಳಿಸಬೇಡಿ, ಯಾರನ್ನು ದುಃಖಪಡಿಸಬೇಡಿ, ಯಾರನ್ನು ಅವಮಾನ ಪಡಿಸಬೇಡಿ. ಸಂತೋಷವಾಗಿ ಇರಿ, ಸಾಫ್ಟಾಗಿ ಮಾತನಾಡಿ, ಮತ್ತೊಬ್ಬರನ್ನು ಉತ್ಸಾಹಪಡಿಸಿರಿ. ಸರಿನಾ? ಒಂದು ಪ್ರಾರ್ಥನೆ ಮಾಡಿರಿ. ದೇವರೇ, ನಾನು ನೀತಿಯನ್ನೇ ನುಡಿಯುವೆನು, ನೀತಿಯಾಗಿಯೇ ನಡೆದುಕೊಳ್ಳುವೆನು, ನಿಮ್ಮ ಹೃದಯವನ್ನು ಯಾವಾಗಲೂ ಸಂತೋಷಪಡಿಸುವೆನು. ನಿಮ್ಮನ್ನು ದುಃಖಪಡಿಸಿದರೆ ನನ್ನನ್ನು ಕ್ಷಮಿಸಿರಿ, ಇನ್ನೂ ಆ ರೀತಿಯಾಗಿ ನಡೆದುಕೊಳ್ಳುವುದಿಲ್ಲ, ಅರ್ಪಿಸುತ್ತೇನೆ ಯೇಸುವಿನ ನಾಮದಲ್ಲಿ. ಆಮೇನ್, ಆಮೇನ್.
Jesus redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.